ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 95. ದೊಡಮ್ಮ ದೊಡಮ್ಮ, ಯಾರು ಬಂದಿದ್ದಾರೆ ನೋಡಿ ಎಂದು ಸಂತೋಷದಿಂದ ಸರಸ್ವತಿಯವರನ್ನು ಕೂಗಿದಳು ಹಾಸಿನಿ. ಅವಳ ದನಿ ಕೇಳಿ ಬಂದ ಸರಸ್ವತಿಯವರು ಸೀತಾರವರನ್ನು ನೋಡಿ, ಅರೆ ಸೀತಾ ಬಾ ಒಳಗೆ ಎಂದವರೇ, ಇವಾಗಲಾದರೂ ಬಂದಿಯಲ್ಲ, ನಂಗೆ ಖುಷಿಯಾಯಿತು ಎಂದರು. ಫ್ಲೈಟ್ ಟಿಕೆಟ್ ಸಿಕ್ತು ಬಂದೆ. ನನ್ನ ಕಂದ ಎಲ್ಲಿದ್ದಾನೆ ಅಕ್ಕ ಎಂದು ಸುತ್ತಲೂ ನೋಡುತ್ತಾ ಕೇಳಿದರು. ಅವನು ರೂಮಲ್ಲಿದ್ದಾನೆ ಎಂದವರೇ, ಹಿತ್ ಹಿತ್ ಬೇಗ ಬಾರು, ನಿನ್ನ ಚಿಕ್ಕಮ್ಮ ಬಂದಿದ್ದಾರೆ ಎಂದು ತಮ್ಮ ಮಗನನ್ನು ಕೂಗಿದರು. ಬಂದೆ ಮಾ ಎಂದವನೇ ನೇರ ಅವನ ಚಿಕ್ಕಮ್ಮನ ಬಳಿಗೆ ಬಂದರೆ ತನ್ನನ್ನು ಕೂಡ ಜೊತೆಯಲ್ಲಿ ಕರೆದೊಯ್ಯದ ಕಾರಣ ಶ್ರೀಯಾಗೆ ತುಸು ಬೇಸರವಾದರು ಅದನ್ನು ತೋರಗೊಡದೆ ಅವನ ಹಿಂದೆಯೇ ಬಂದಳು. ಚಿಕ್ಕಮ್ಮ ಹೇಗಿದ್ದೀರಿ ಎಂದವನಿಗೆ, ನಾನು ಚೆನ್ನಾಗಿದ್ದೇನೆ ಕಂದ, ಎಲ್ಲಿ ನನ್ನ ಸೊಸೆ ಎಂದು ಕೇಳಿದರು. ಚಿಕ್ಕಮ್ಮ ಬಂದ ಖುಷಿಗೆ ಶ್ರೀಯಾಳನ್ನು ರೂಮಲ್ಲೇ ಬಿಟ್ಟು ಬಂದೆ ಎಂದು ಅವನಿಗರಿವಾಗಿದ್ದು ಆಗಲೇ. ಅವಳನ್ನು ಕರೆಯಲು ಹೋಗುವ ಮೊದಲೇ ಅವಳಲ್ಲಿಗೆ ಬಂದಿದ್ದಳು. ಸೀತಾರವರ ಕಾಲಿಗೆರೆಗೆ ಆಶೀರ್ವಾದ ಪಡೆದಳು. ಚೆನ್ನಾಗಿರು ಪುಟ್ಟ ಎಂದವರೇ, ತುಂಬ ಮುದ್ದಾಗಿದೆಯಾ ಎಂದು ಅವಳ ಕೆನ್ನೆ ಹಿಂಡಿದ್ದರೆ ಮನದೊಳಗೆ ಅವಳ ಬಗ್ಗೆ ಕಿಡಿಗಾರುತ್ತಿದ್ದರು. ಅತ್ಗೆ, ಇವರು ನಮ್ಮಮ್ಮ ಸೀತಾ ಎಂದು ಪರಿಚಯ ಮಾಡಿಕೊಟ್ಟಳು ಹಾಸಿನಿ. ತದನಂತರ ಸರಸ್ವತಿಯವರು ಹಾಗೂ ಸೀತಾರವರು ಮಾತಿಗಿಳಿದರೆ ಅವರ ಜೊತೆಯೇ ಇದ್ದ ಶ್ರೀಹಿತ್. ಶ್ರೀಯಾಳಿಗೆ ಪ್ರೇಕ್ಷಾಳ ಕರೆ ಬಂದ ಕಾರಣ ಅವಳು ಕರೆ ಸ್ವೀಕರಿಸಿ ಸ್ವಲ್ಪ ದೂರ ನಿಂತು ಮಾತನಾಡುತ್ತಿದ್ದಳು. ಬೇಕರಿಯ ವ್ಯಾಪಾರದ ಬಗ್ಗೆ ವಿಚಾರಿಸಿದವಳಿಗೆ ಉತ್ತರ ನೀಡಿದ ಪ್ರೇಕ್ಷಾ, ಶ್ರೀ, ನಾನೇನು ಒಳ್ಳೆ ಫ್ರೆಂಡ್ ತಾನೆ ಎಂದು ಕೇಳಿದಳು. ಹೌದು, ಯಾಕೆ ಹೀಗೆ ಕೇಳ್ತಿದ್ಯಾ? ನಿನಗೆ ಮೊದಲು ಮದುವೆ ಆಗಿದೆ ಅನ್ನೋ ವಿಷಯ ನನ್ನಿಂದ ಯಾಕೆ ಮುಚ್ಚಿಟ್ಟೆ ಎಂದು ಪ್ರಶ್ನಿಸಿದವಳಿಗೆ, ನಾನೇನು ಬೇಕು ಅಂತ ಮುಚ್ಚಿಡಲಿಲ್ಲ ಪ್ರೇಕ್ಷಾ, ನನಗೆ ಆ ಘಟನೆ ಬಗ್ಗೆ ನೆನಪು ಮಾಡೋಕ್ಕೂ ಇಷ್ಟ ಇರಲಿಲ್ಲ ಎಂದವಳ ದನಿಯಲ್ಲಿದ್ದ ನೋವನ್ನು ಗುರುತಿಸಿದವಳು, ಮನಸ್ಸಲ್ಲಿರುವುದನ್ನು ಒಮ್ಮೆ ಹೇಳಿಬಿಟ್ಟರೆ ಮನಸ್ಸಿನ ದುಃಖ ಕಡಿಮೆ ಆಗುತ್ತೆ. ನಾನು ಸಂಜೆ ಮನೆಗೆ ಬರ್ತೇನೆ, ನಿನ್ನ ಜೊತೆ ಮಾತಾಡಬೇಕು ಎಂದಳು. ಸರಿ ಎಂದು ಕರೆ ಸ್ಥಗಿತಗೊಳಿಸಿದವಳು ಹಾಸಿನಿಯ ಬಳಿ ಕುಳಿತಳು. ಸಂಜೆ ವೇಳೆಗೆ ಪ್ರೇಕ್ಷಾ ಶ್ರೀಯಾಳ ಮನೆಗೆ ಬಂದಳು. ಪ್ರೇಕ್ಷಾ ಬಾ ಪುಟ್ಟ ಎಂದು ಅವಳನ್ನು ಮನೆಯೊಳಗೆ ಕರೆದವರು ಅವಳ ಜೊತೆ ಸ್ವಲ್ಪ ಹೊತ್ತು ಹರಟಿದರು. ತದನಂತರ ಸೀತಾರವರಿಗೆ ಅವಳ ಪರಿಚಯ ಮಾಡಿಸಿದರು. ಶ್ರೀ ಎಲ್ಲಿ? ಅವಳು ರೂಮಲ್ಲಿದ್ದಾಳೆ, ನಾನು ಶ್ರೀ ಜೊತೆ ಮಾತಾಡಿ ಬರ್ತೇನೆ ಎಂದವಳೇ ಶ್ರೀಯಾಳ ರೂಮಿಗೆ ಹೋದಳು. ಶ್ರೇಯಾ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು. ಶ್ರೀ, ಪ್ರೇಕ್ಷಾ ಎಂದವಳೇ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಶ್ರೀ, ಅಣ್ಣ ಎಲ್ಲಿ? ಹಿತ್ ಹಾಸಿನಿ ಜೊತೆ ಹೊರಗಡೆ ಹೋಗಿದ್ದಾನೆ. ಶ್ರೀ, ಇವತ್ತಾದರೂ ನಿನ್ನ ಮತ್ತು ಅಣ್ಣನ ಲವ್ ಸ್ಟೋರಿ ನಂಗೆ ಹೇಳ್ತೀಯಾ? ನೀನು ಬೇರೆ ಮದುವೆ ಆಗಲು ಕಾರಣ ಹೇಳ್ತೀಯಾ ಎಂದು ವಿನಂತಿಸಿದವಳಿಗೆ, ಖಂಡಿತ ಹೇಳ್ತೇನೆ ಎಂದವಳೇ ತನ್ನ ಗತ ಜೀವನದ ಬಗ್ಗೆ ಹೇಳಲಾರಂಭಿಸಿದಳು.
ನಾನು, ಅಪ್ಪ, ಅಮ್ಮ, ಶ್ರೇಯು, ಸ್ವರ ನಾವೆಲ್ಲರೂ ನಮ್ಮ ಜೀವನದಲ್ಲಿ ತುಂಬ ಖುಷಿಯಾಗಿದ್ವಿ. ಆದರೆ ಅವತ್ತು ನಡೆದ ಆ ಘಟನೆ, ಅಪ್ಪನಿಗಾದ ಆ ಆಕ್ಸಿಡೆಂಟ್ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿತು. ಆಗ ನಾನಿನ್ನೂ ಫಸ್ಟ್ PUC ಓದ್ತಿದ್ದೆ. ಅಪ್ಪನ ಸ್ಥಿತಿ ನೋಡಲಾಗದೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೆ. ಏನು ಮಾಡಬೇಕು ಅಂತ ತಿಳಿತಿರಲಿಲ್ಲ. ಅಪ್ಪ ಬೇಗ ಮೊದಲಿನಂತೆ ಆಗಬೇಕು ಎಂದು ಎಲ್ಲ ದೇವರುಗಳನ್ನು ಕೇಳಿಕೊಂಡಿದ್ದೆ. ಒಂದಿನ ಕಾಲೇಜಿಂದ ಬಸ್ ಸ್ಟಾಪ್ ಕಡೆಗೆ ಹೋಗ್ತಿದ್ದೆ. ಅಪ್ಪನ ಯೋಚನೆಯಲ್ಲೇ ನಡೆಯುತ್ತಿದ್ದೆ. ಯಾರೋ ನನ್ನ ಕೈ ಹಿಡಿದು ಎಳೆದರು. ನೋಡಿದಾಗ ಒಬ್ಬ ಹುಡುಗ. ನಂಗೆ ಭಯ ಆಯಿತು, ಅವನು ಯಾಕೆ ನನ್ನ ಕೈ ಹಿಡಿದ ಎಂದು. ಆದರೆ ಅವನು, ನಿಂಗೆ ತಲೆ ಸರಿ ಇಲ್ವಾ? ರಸ್ತೆ ದಾಟುವಾಗ ನಿನ್ನ ಗಮನ ಎಲ್ಲಿತ್ತು? ನಾನೀಗ ಬರದೇ ಹೋಗಿದ್ರೆ ನಾಳೆ ನ್ಯೂಸ್ ಪೇಪರಲ್ಲಿ ನಿನ್ನ ಫೋಟೋ ಜೊತೆಗೆ ಶ್ರದ್ಧಾಂಜಲಿ ಅಂತ ಹಾಕಿದ ನ್ಯೂಸ್ ಓದಬೇಕಿತ್ತು. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ? ಒಂದು ವೇಳೆ ನಿನಗೇನಾದರೂ ಆಗಿದ್ದಿದ್ರೆ ನಾನೇನು ಮಾಡಬೇಕಿತ್ತು ಎಂದು ಗದರಿದ. ಅವನ ಮಾತು ಕೇಳಿ ರಸ್ತೆಯ ಕಡೆಗೆ ನೋಡಿದಾಗಲೇ ನಂಗೆ ಅರಿವಾಗಿತ್ತು, ಅವನು ನನ್ನ ಕೈ ಹಿಡಿದು ಎಳೆಯದಿದ್ದರೆ ಲಾರಿ ಡಿಕ್ಕಿ ಹೊಡೆದು ನಾನು ಸಾಯ್ತಿದ್ದೆ ಅಂತ. ನಾನು ಸಾರಿ ಅಂದೆ. ಅವನು ನನ್ನ ಹೆಸರು ಕೇಳಿದ. ನಾನು ಹೇಳಿದೆ. ಆಮೇಲೆ ಅವನು ಅವನ ಹೆಸರು ಶ್ರೀಹಿತ್ ಮತ್ತವನು ನನ್ನ ಸೀನಿಯರ್ ಎಂದು ಹೇಳಿದ. ನಾನು thank you sir ಎಂದೆ. ಆಗ ಅವನು ಸರ್ ಅಂತ ಕರಿಬೇಡ, ಹಿತ್ ಎಂದು ಕರೆಯಲು ಹೇಳಿದ. ನನ್ನನ್ನು ಮನೆಯ ತನಕ ಬಿಡುವೆ ಎಂದು ಹೇಳಿದ. ನಾನು ಬೇಡ ಎಂದು ಹೇಳಿದೆ. ಜೀವನದಲ್ಲಿ ಮೊದಲ ಬಾರಿಗೆ ಒಬ್ಬ ಹುಡುಗನ ಮೇಲೆ ಗೌರವ ಹುಟ್ಟಿತು. ನನ್ನ ಅಪ್ಪ ಹಾಗೂ ತಮ್ಮನ ನಂತರ ನಾನು ಗೌರವಿಸಿದ ಆ ವ್ಯಕ್ತಿ ಅವನೇ. 2 ದಿನಗಳ ನಂತರ ಅವನನ್ನು ಕಾಲೇಜಲ್ಲಿ ನೋಡಿದಾಗ ಯಾಕೋ ಮನ ಹೂವಾಯಿತು. ಅವನನ್ನು ಮಾತಾಡಿಸಿದೆ. ನನ್ನ ಫ್ರೆಂಡ್ಸ್ಗೆ ಅವನ ಪರಿಚಯ ಮಾಡಿಕೊಟ್ಟೆ. ಅಂದಿನಿಂದ ನಾವಿಬ್ಬರು ಸ್ನೇಹಿತರಾದೆವು. ಒಂದಿನ ಅವನು ನನ್ನ ದುಃಖದ ಕಾರಣ ಕೇಳಿದ. ಅವತ್ತು ನಮ್ಮಿಬ್ಬರ ಭೇಟಿಯಾದ ದಿನ ನಾನು ಅನ್ಯಮನಸ್ಕಳಾಗಿದ್ದನ್ನು ಕಂಡು ಹಾಗೆ ಕೇಳಿದ್ದ. ಅಪ್ಪನ ವಿಷಯ ಹೇಳಿದೆ. ಹಾಗೆ ಹೇಳ್ತಾ ಮನಸ್ಸಿನ ದುಃಖ ತಾಳಲಾರದೆ ಅಳು ಬಂತು. ಅವನು ನನ್ನನ್ನು ಸಂತೈಸಿದ. ನನಗೂ ನನಗೋಸ್ಕರ ಒಬ್ಬರು ಇದ್ದಾರೆ ಅಂತ ಅನಿಸಿತು. ಅವನು ನನಗೆ ಸಹಾಯ ಮಾಡುತ್ತೇನೆಂದು ಹೇಳಿದಾಗ, ಪಾಪ ಅವನೇ ಕಷ್ಟದಲ್ಲಿದ್ದಾನೆ, ಸುಮ್ಮನೆ ನನ್ನಿಂದ ಅವನಿಗೆ ಯಾಕೆ ಕಷ್ಟ? ದಿನ ಕಾಲೇಜಿಗೆ ಬಸ್ಸಿನಲ್ಲಿ ಬಂದು ಹೋಗುವ ಅವನು ನಾನು ಹಾಗೆ ಮಿಡಲ್ ಕ್ಲಾಸ್ ಹುಡುಗ ಅಂತ ಅಂದ್ಕೊಂಡಿದ್ದೆ. ಆದರೆ ಅವತ್ತವನು ಯಾರು ಎಂಬ ಸತ್ಯ ಹೇಳಿದಾಗ ಅವನಂಥ ಶ್ರೀಮಂತ ಹುಡುಗ ಹೇಗೆ ಇಷ್ಟು ಸಿಂಪಲ್ ಆಗಿರಲು ಸಾಧ್ಯ ಎಂದು ಆಶ್ಚರ್ಯವಾಯಿತು. ಅಂದು ಅವನ ಮೇಲೆ ನನಗಿದ್ದ ಗೌರವ ದುಪ್ಪಟ್ಟಾಯಿತು. ನಾನು ಅವನ ಸಹಾಯವನ್ನು ನಿರಾಕರಿಸಿದೆ. ನಮ್ಮ ಸ್ನೇಹ ಯಾವುದೇ ಅಡೆತಡೆಯಿಲ್ಲದೆ ಮುಂದುವರಿಯಿತು. ಅವನ ಒಳ್ಳೆ ಗುಣ ನನ್ನನ್ನು ಅವನತ್ತ ಸೆಳೆಯುತ್ತಿತ್ತು. ಅವನ ಬಗ್ಗೆ ಅರಿಯದ ವಿಶೇಷವಾದ ಭಾವನೆಯೊಂದು ಮೊಳಕೆ ಒಡೆಯಿತು. ದಿನಕ್ಕೊಮ್ಮೆ ಅವನನ್ನು ನೋಡದಿದ್ದರೆ ಏನೋ ಕಳೆದುಕೊಂಡ ಭಾವ. ದಿನಗಳು ಹೇಗೆ ಕಳೆದು ಹೋದವೋ ಗೊತ್ತಿಲ್ಲ. ಕಣ್ಮುಚ್ಚಿ ತೆರೆಯುವುದರೊಳಗೆ ಆ ವರ್ಷ ಕಳೆದು ನಾನು ಸೆಕೆಂಡ್ PUC ತಲುಪಿದೆ. ವೆಕೇಷನ್ ಬಳಿಕ ಮೊದಲ ದಿನ ಕಾಲೇಜಿಗೆ ಹೋದಾಗ ಹಿತ್ನ ನೋಡಿ ಭಾವುಕಳಾದೆ. I missed you ಹಿತ್ ಎಂದೆ. ಅವನೂ ಕೂಡ ನನ್ನನ್ನು ಮಿಸ್ ಮಾಡಿದ್ದ ಎಂದು ತಿಳಿದಾಗ ಮನದಲ್ಲಿ ಅರಿಯದ ಸಂತೋಷ ಉಂಟಾಯಿತು.
ಹಿತ್ ಯಾವತ್ತೂ ಬೇರೆ ಹುಡುಗಿಯರ ಜೊತೆ ಹೆಚ್ಚು ಮಾತನಾಡಿದವನಲ್ಲ. ಅವತ್ತೊಂದಿನ ನನ್ನ ಫ್ರೆಂಡ್ಸ್ ಹೇಳಿದರು, ಹಿತ್ ಮನೀಷಾ ಅನ್ನೋ ಹುಡುಗಿನ ಪ್ರೀತಿಸ್ತಿದ್ದಾನೆ, ಯಾವಾಗಲೂ ಅವಳ ಜೊತೆ ಮಾತಾಡ್ತಿದ್ದಾನೆ, ಆ ಹೊತ್ತಲ್ಲಿ ಅವನು ಬೇರೆ ಯಾರ ಜೊತೆಗೂ ಮಾತಾಡೋದಿಲ್ಲ ಎಂದು. ನಾನು ಅವರ ಮಾತನ್ನು ನಂಬಲಿಲ್ಲ. ಆದರೂ ಹಿತ್ ಬಳಿ ಈ ವಿಷಯದ ಬಗ್ಗೆ ಮಾತಾಡಬೇಕು, ಬೇರೆಯವರು ಅವನ ಬಗ್ಗೆ ಈ ರೀತಿ ಇನ್ನು ಮುಂದೆ ಮಾತಾಡಬಾರ್ದು ಎಂದೆಲ್ಲ ಯೋಚಿಸಿ ಅವನನ್ನು ಅರಸಿ ಹೋದೆ. ನಾನು ನೋಡಿದಾಗ ಅವನು ಆ ಮನೀಷಾ ಜೊತೆ ಮಾತಾಡ್ತಿದ್ದ. ಅವಳು ನುಲಿಯುತ್ತಾ ಮಾತಾಡ್ತಿದ್ಲು. ನನಗೆ ಅದು ಸಹ್ಯವಾಗಲಿಲ್ಲ. ನಾನು ಅಲ್ಲಿಂದ ವಾಪಸ್ ಬಂದೆ. ಮನದಲ್ಲಿ ಅರಿಯದ ಸಂಕಟ, ಹೃದಯ ಬಡಿತ ಏರಿತು, ಅಳು ಬರುವ ಹಾಗಾಯಿತು. ಹಾಗೆ ತುಂಬ ಕೋಪವೂ ಬರ್ತಿತ್ತು. ಹಿತ್ ಶ್ರೀ ಎಂದು ಕೂಗಿದ. ನಾನು ಕೇಳಿಸದವಳಂತೆ ಹೋದೆ. ಅವನು ನನ್ನ ಹಿಂದೆ ಬಂದು ನನ್ನ ಕೈ ಹಿಡಿದು ನಿಲ್ಲಿಸಿದ. ನನ್ನ ಕೈ ಬಿಡು ಹಿತ್ ಎಂದೆ. ನನ್ನ ಹತ್ರ ಮಾತಾಡೋಕ್ಕೆ ಬಂದದಲ್ವಾ ನೀನು, ಮತ್ತೆ ಯಾಕೆ ಹಾಗೆ ಹೊರಟೆ ಎಂದಾಗ, ನೀನು ನಿನ್ನ ಲವರ್ ಹತ್ರ ಮಾತಾಡುವಾಗ ನಾನು ಯಾಕೆ ಶಿವಪೂಜೆಯಲ್ಲಿ ಕರಡಿ ಥರ ಬರಬೇಕು ಎಂದೆ ಅಸಹನೆಯಿಂದ. ವಾಟ್ ಲವ್ವರ? ಯಾರು ಅವಳ? ಏನು ಶ್ರೀ ತಮಾಷೆ ಮಾಡ್ತಿದ್ಯಾ ಎಂದು ಕೇಳಿದ. ಅವನ ಮಾತು ಕೇಳಿ ನಂಗೆ ಇನ್ನೂ ಕೋಪ ಬಂತು. ನನ್ನ ಕಣ್ಮುಂದೆನೇ ಅವಳ ಜೊತೆ ಹಲ್ಲು ಕಿರಿದು ಮಾತಾಡ್ತಿದ್ದವನು ಇವನೇ ಅಲ್ವಾ? ನಾನು ಯಾಕೆ ತಮಾಷೆ ಮಾಡಲಿ? ನನ್ನ ಫ್ರೆಂಡ್ಸ್ ಹೇಳಿದರು ಮನೀಷಾ ಮತ್ತು ನೀನು ಲವರ್ಸ್ ಅಂತ. ಮೊದಮೊದಲು ನಾನು ಅವರ ಮಾತನ್ನು ನಂಬಲಿಲ್ಲ. ಆದರೆ ನೀವಿಬ್ಬರು ಯಾವಾಗಲೂ ಮಾತಾಡ್ತಾ ಇರ್ತೀರಂತೆ, ಆ ಹೊತ್ತಲ್ಲಿ ನೀನು ಬೇರೆ ಯಾರ ಜೊತೆಗೂ ಮಾತಾಡಲ್ವಂತೆ. ವಿಷಯ ಏನು ಅಂತ ನಿನ್ನ ಹತ್ರ ಕೇಳೋಣ ಅಂತ ಬಂದೆ. ಆದರೆ ನನ್ನ ಕಣ್ಣಾರೆ ನಾನೇ ನೋಡಿದ ಮೇಲೆ ಮತ್ತೆ ಕೇಳೋದೇನು ಇಲ್ವಲ್ಲ ಅಂತ ವಾಪಸ್ ಬಂದೆ ಎಂದು ಅವನ ಮುಖ ನೋಡಿ ಹೇಳಿದೆ. ನೋಡ್ ಶ್ರೀ, ಅವಳಾಗವಳೇ ನನ್ನ ಹತ್ರ ಮಾತಾಡಲು ಬರುವುದು. ನನ್ನ ಮನಸ್ಸಲ್ಲಿ ಅವಳ ಬಗ್ಗೆ ಯಾವುದೇ ಭಾವನೆಗಳಿಲ್ಲ. ಇನ್ನೂ ನನಗೆ ಅವಳಿಷ್ಟ ಇಲ್ಲ. ನಾನು ರೂಢಾಗಿ ಮಾತಾಡಿದರೆ ಅವಳಿಗೆ ಬೇಸರವಾದರೆ ಅಂತ ಅಂದ್ಕೊಂಡು ಸುಮ್ಮನಿದ್ದೇನಷ್ಟೆ. ಎಷ್ಟಾದರೂ ನನ್ನ ಜೂನಿಯರ್ ಅಲ್ವಾ, ನಾನವಳನ್ನು ನನ್ನ ತಂಗಿ ಅಂತ ಅಂದ್ಕೊಂಡಿದ್ದೇನೆ ಎಂದು ಅವನೇ ಹೇಳಿದಾಗ ನನ್ನ ಮನಸ್ಸಲ್ಲಿ ಚಿಟ್ಟೆ ಹರಿದಂತೂ ಸುಳ್ಳಲ್ಲ. ಒಂದು ವೇಳೆ ನಾನು ಅವಳು ಲವರ್ಸ್ ಅಂತಾನೆ ಅನ್ಕೋ, ನಿನಗೆ ಯಾಕೆ ಕೋಪ ಶ್ರೀ ಎಂದು ಕೇಳಿದಾಗ ನಾನು ತಬ್ಬಿಬ್ಬಾದೆ. ಹೌದಲ್ವಾ, ನಂಗೆ ಯಾಕೆ ಕೋಪ ಬರಬೇಕು ಎಂದು ನನಗೆ ನಾನೇ ಪ್ರಶ್ನಿಸಿದೆ. ಆದರೆ ಆ ಕ್ಷಣ ಅವನಿಗೆ ಉತ್ತರ ಕೊಡಬೇಕಿತ್ತಲ್ಲ, ಅದಕ್ಕೆ ಅದು ಅದು ಕೋಪನಾ ನನ್ಗ? ಹಾಂ, ಅದು ನೀನು ನನ್ನ ಫ್ರೆಂಡ್ ಅಲ್ವಾ, ನಿನ್ನ ಲವ್ ವಿಷಯ ನನಗೆ ಹೇಳಲಿಲ್ಲ ಅಂತ ಬೇಸರ ಅಷ್ಟೇ, ಮತ್ತು ಕೋಪ ಇಲ್ಲ. ನಿನಗೆ ಜೀವನದಲ್ಲಿ ನಿನ್ನದೇ ಆದ ಗುರಿ ಇದೆ. ಒಂದು ವೇಳೆ ಪ್ರೀತಿ ಪ್ರೇಮದ ಹಿಂದೆ ಬಿದ್ದು ನೀನು ನಿನ್ನ ಗುರಿ ತಲುಪದಿದ್ದರೆ ಎಂಬ ಕಾಳಜಿ ಅಷ್ಟೇ ಎಂದು ತೋಚಿದನ್ನು ಹೇಳಿಬಿಟ್ಟೆ. ಆದರೆ ನಾನು ಹೇಳಿದ್ದು ಪೂರ್ತಿ ಸುಳ್ಳಾಗಿರಲಿಲ್ಲ. ನೀನು ನನ್ನ ಫ್ರೆಂಡ್ ಅಲ್ವಾ, ಮುಂದೆ ಈ ವಿಷಯ ಗೊತ್ತಾದರೆ ನಾನು ನಿನಗೆ ಮೊದಲೇ ಹೇಳಲಿಲ್ಲ ಅಂತ ನೀನು ಬೇಸರ ಮಾಡಬಾರ್ದು ಅಲ್ವಾ, ಅದಕ್ಕೆ ಈಗಲೇ ಹೇಳ್ತೇನೆ ಎಂದ. ನನಗೆ ಯಾಕೋ ಆ ಕ್ಷಣ ಗಾಬರಿ ಆಯಿತು. ಏನು ವಿಷಯ ಹಿತ್ ಎಂದು ಕೇಳಿದೆ. ಅದು ನಾನೊಂದು ಹುಡುಗಿನ ಪ್ರೀತಿಸ್ತಿದ್ದೇನೆ ಎಂದ. ಅವನ ಆ ಮಾತು ಕೇಳಿ ನಂಗೆ ಖುಷಿಯಾಗಲಿಲ್ಲ, ಆದರೆ ಆಶ್ಚರ್ಯವಾಯಿತು. ವಾಟ್? ಹೌದು ಶ್ರೀ, ಒಂದು ಹುಡುಗಿನ ತುಂಬ ಅಂದರೆ ತುಂಬ ಪ್ರೀತಿಸ್ತಿದ್ದೇನೆ. ಅದು ಒಂದು ವರ್ಷದಿಂದ. ನನ್ನ ಅಪ್ಪನ ಹತ್ರ ಕೂಡ ಈ ವಿಷಯ ಹೇಳಿದ್ದೇನೆ, ಆದರೆ ಆ ಹುಡುಗಿಯ ಹತ್ರ ಮಾತ್ರ ಪ್ರೀತಿಸೋ ವಿಷಯ ಹೇಳಿಲ್ಲ ಎಂದು ಬಿಟ್ಟ. ಅವನ ಮಾತನ್ನು ನಾನು ನಂಬಲಿಲ್ಲ. ಸುಮ್ಮನೆ ನನ್ನ ಬಳಿ ಸುಳ್ಳು ಹೇಳ್ತಿದ್ದಾನೆ ಅಂತ ಅನಿಸಿತು. ನಿಜ ಹೇಳ್ತಿದ್ದೇನೆ ಶ್ರೀ, ಅವಳ ಅಂದರೆ ನಂಗೆ ತುಂಬ ಇಷ್ಟ ಎಂದ.
ಅವನ ಮಾತನ್ನು ನಾನು ನಂಬಲಿಲ್ಲ ಅಂತ ಬಹುಶಃ ಅವನಿಗೆ ಅರ್ಥ ಆಗಿರಬೇಕು. ಮತ್ತು ನೀನ್ಯಾಕೆ ಅವಳಿಗೆ ನಿನ್ನ ಪ್ರೀತಿ ವಿಷಯ ಹೇಳಲಿಲ್ಲ ಎಂದು ನೇರವಾಗಿ ಪ್ರಶ್ನಿಸಿದೆ. ಅದು ನಾನೇನು ಹೇಳಬೇಕಂತಲೇ ಇದ್ದೆ, ಆದರೆ ಅಪ್ಪ ಹೇಳಿದರು ಇಬ್ಬರದು ಓದೋ ವಯಸ್ಸು, ಸೊ ಸದ್ಯಕ್ಕೆ ಅವಳಿಗೆ ಪ್ರೀತಿ ವಿಷಯ ಹೇಳಬೇಡ ಅಂತ. ಮತ್ತು ಈ ವರ್ಷ ನನ್ನ ಓದು ಮುಗಿಯುತ್ತೆ, ಆಮೇಲೆ ನಾನು ಹೈಯರ್ ಸ್ಟಡೀಸಿಗೆ ಫಾರಿನ್ಗೆ ಹೋಗ್ತೇನೆ. ಹೋಗುವ ಮೊದಲು ಅವಳಿಗೆ ನನ್ನ ಪ್ರೀತಿಯ ವಿಷಯ ಹೇಳಿಯೇ ಹೋಗುವುದು ಎಂದಾಗ ಅವನ ಮಾತಲ್ಲಿ ಅವನು ಅವನ ಅಪ್ಪನನ್ನು ತುಂಬ ಗೌರವಿಸ್ತಾನೆ ಎಂದು ಅರಿವಾಯಿತು. ನಿಮಗೂ ನಿಮ್ಮ ಅಪ್ಪ ಅಂದರೆ ತುಂಬ ಪ್ರೀತಿ ಹಾಗೂ ಗೌರವ ಅಲ್ವಾ ಎಂದು ಕೇಳಿದೆ. ಹೌದು, he is my best friend, ಪ್ರಪಂಚದಲ್ಲೇ ಬೆಸ್ಟ್ ಅಪ್ಪ ಅಂದರೆ ಅದು ನಮ್ಮ ಅಪ್ಪನೇ ಎಂದಾಗ ನಂಗೆ ನಗು ಬಂತು. ಯಾಕೆ ನಗ್ತಿದ್ಯಾ ಶ್ರೀ ಎಂದು ಕೇಳಿದ. ಎಲ್ಲ ಮಕ್ಕಳು ತಮ್ಮ ತಂದೆ ಬಗ್ಗೆ ಹೀಗೆ ಹೇಳೋದು ಎಂದೆ. ನಾನು ಸುಮ್ಮನೆ ಅಪ್ಪನನ್ನು ಹೊಗಳ್ತಾ ಇಲ್ಲ, ನಿಜವಾಗ್ಲೂ ನಮ್ಮಪ್ಪ ಒಬ್ಬ ಒಳ್ಳೆ ಮನುಷ್ಯ. ನನ್ನಲ್ಲಿ ನಿನಗೆ ಒಳ್ಳೆ ವ್ಯಕ್ತಿತ್ವ ಗುಣ ಕಂಡ್ರೆ ಅದಕ್ಕೆ ಕಾರಣ ಅಪ್ಪ ಮತ್ತು ಅಮ್ಮ ಎಂದ. ಅವನ ದನಿಯಲ್ಲಿ ಅವನ ಅಪ್ಪನ ಬಗ್ಗೆ ಹೇಳುವಾಗ ಇದ್ದ ಅಭಿಮಾನವನ್ನು ಗುರುತಿಸಿದೆ. ನಮ್ಮಪ್ಪ ಹಾಗೂ ಅಮ್ಮ ಕೂಡ ಬೆಸ್ಟ್ ಪೇರೆಂಟ್ಸ್ ಎಂದು ನನ್ನ ಅಪ್ಪ ಅಮ್ಮನ ಬಗ್ಗೆ ಹೇಳಿದೆ. ಅವನು ಸುಮ್ಮನೆ ಮುಗುಳ್ನಕ್ಕ. ದಿನಗಳು ಯಾರ ಅಪ್ಪಣೆಗೂ ಕಾಯದಂತೆ ಸಾಗುತ್ತಲಿತ್ತು. ಪರೀಕ್ಷೆಗೆ ಇನ್ನು 15 ದಿನ ಬಾಕಿ ಇರುವಾಗ ಕಾಲೇಜಿಂದ ಸ್ಟಡಿ ಲೀವ್ ಕೊಟ್ಟರು. ನಾನು ಮನೆಯಲ್ಲಿ ಕೂತು ಪರೀಕ್ಷೆಯ ತಯಾರಿ ಮಾಡ್ತಿದ್ದೆ. ಅವನನ್ನು ನೋಡದೆ ಏನೋ ಒಂದು ಖಾಲಿತನ ಅನುಭವವಾಗ್ತಿತ್ತು. ಆದರೆ ನಾನಿದ್ದ ಪರಿಸ್ಥಿತಿಯಲ್ಲಿ ಅದು ಪ್ರೀತಿ ಎಂದು ಅರ್ಥೈಸಿಕೊಳ್ಳಲು ನಂಗೆ ಸಾಧ್ಯ ಆಗಲಿಲ್ಲ. ಮುಂದುವರಿಯುವುದು.